ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡು ಮಾಡಲು ಒಂದು maruthi omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸಹ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲ್ಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹಾಂ ಸರ್, omni.
ಮಾಡಲು ಸರ್?
ಮಾಡಲು ಎರಡು ಸಾವಿರದ ಹನ್ನೆರಡು ಸರ್.
ಓಕೆ, ಓನರ್ ಎಷ್ಟೇ ಸರ್?
ಓನರು ನಾಲ್ಕನೇ ಓನರ್ ಸರ್.
ಕಿಲೋಮೀಟ್ರು?
ಕಿಲೋಮೀಟ್ರ್ ಅರವತ್ತೊಂಬತ್ತು ಸಾವಿರ ಓಡಿದೆ ಸರ್.
ಓಕೆ, ಗಾಡಿ ಎಲ್ ಪಿ ಜಿ ಇದೆಯಾ ಅಥವಾ ಏನಾದರೂ ಪ್ಯೂರ್ ಪೆಟ್ರೋಲಾ?
ಎರಡು ಇದೆ ಸರ್, ಎರಡು ಎಲ್ ಪಿ ಜಿ ಅಪ್ರೂವಲ್ ಇದೆ.
ಹ್ಞೂ
ಎರಡೂವರೆ ಟ್ಯಾಂಕಿನ ಸರ್ ಗ್ಯಾಸಿಂದು.
ಹ್ಞೂ ಹ್ಞೂ
ಸಿಲಿಂಡರ್ ಅಪ್ರೂವಲ್ ಇದೆ, ಫುಲ್ ಪೆಟ್ರೋಲ್ ಇದೆ, ಯೂಸ್ ಇದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Sir, five seater sir.
Okay, ಅಂದರೆ ಹಿಂದ್ಗಡೆ ಒಂದೇ ಸೀಟ್ ಇದೆಯಾ, ಏನು ಎಕ್ಸ್ಟ್ರಾ ಹಾಕ್ಸಿಯಾರಾ?
ಇಲ್ಲ ಸರ್, ಎರಡು ಸೀಟ್ ಇದೆ.
ಓಕೆ, ಗಾಡಿದು ಇನ್ಸೂರೆನ್ಸ್ ಎಫ್ ಸಿ ರನ್ನಿಂಗ್ ಇದಾವಾ?
ಸರ್, ಇನ್ಸೂರೆನ್ಸು ಎಫ್ ಸಿ ಇನ್ನು ಎರಡು ಸಾವಿರದ ಇಪ್ಪತ್ತೇಳು ಮಟ್ಟ ಐತೆ ಸರ್.
ಹ್ಞೂ
ಇನ್ಸೂರೆನ್ಸ್ ಫ್ರೆಶ್ ಇದೆ ಸರ್, ಎಂಟು ಸಾವಿರ ಮಾಡಿಸಿ. ಟೈರು ನೀವು ಎಲ್ಲ ಹೊಸದಿದೆ ಸರ್.
ಹ್ಞೂ
ಆಯಿಲ್ ಸರ್ವಿಸು ಆಗಿದೆ ಸರ್.
ಹ್ಞೂ
ಎಲ್ಲ ಏನು ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ, ಅಂದರೆ ಏನು ಟಿಂಕರ್ ಕೆಲಸ ಆ ಥರ ಯಾವುದೂ ಇಲ್ಲ?
ಟಿಂಕರ್ ಏನಿಲ್ಲ ಸರ್. ಸ್ವಲ್ಪ ಮುಂದ್ಗಡೆ ಸ್ವಲ್ಪ ಇದು ಕಾ ಸ್ಟೇರಿಂಗ್ ಹತ್ರ ಸರ್, ಅವು ಮಾಮೂಲಿ ಸರ್. ಅವು ಇದು ಮಳೆ ಇದಕ್ಕೆ ನೀರಿಗೆ ಸ್ವಲ್ಪ ಅದೊಂದು ಸ್ವಲ್ಪ ಇದಾಗಿದೆ ಸರ್, ಟಚಪ್ ಆಗೈತೆ ಅಷ್ಟೇ.
ಹ್ಞೂ
ಬೇರೆ ಕಡೆ ಎಲ್ಲ ಏನಿಲ್ಲ, ಒರಿಜಿನಲ್ ಪೇಂಟ್ ಇಲ್ಲ ಸರ್.
ಓಕೆ, ಗಾಡೀಲಿ ಏನಾದರೂ extra fittings, bumper, carrier?
ಹಾಂ, Extra fittings ಮುಂದ್ಗಡೆ ಸ್ವಲ್ಪ ದೊಡ್ಡ ಬಂಪರ್ ಇದೆ ಸರ್.
ಹ್ಞೂ
ಇನ್ನು ಮೇಲೆ ಕ್ಯಾರಿಯರ್ ಇದೆ ಸರ್.
ಓಕೆ, ಸೀಟ್ ಎಲ್ಲ ನಿಮ್ಮ ಕಡೆ ಇದಾವಾ?
ಸಿಸ್ಟಮ್ ಇದೆ ಸರ್. ಹಾಂ ಸರ್, ಇದೆ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಶಿಕಾರಿಪುರ ಸರ್.
ಶಿಕಾರಿಪುರ.
ಹಾಂ ಸರ್.
ಡಿಸ್ಟಿಕ್ ಯಾವ್ದು ಬರುತ್ತೆ ಸರ್ ಇದು?
Shivamogga ಜಿಲ್ಲೆ, ಶಿಕಾರಿಪುರ ತಾಲೂಕು ಸರ್.
ಅಲ್ಲೇ ಶ ಶಿಕಾರಿಪುರನಾ?
ಹಾಂ ಸರ್.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, ಎರಡು ಇಪ್ಪತ್ತು ಹೇಳಾಕತ್ತೀನಿ ಸರ್.
ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ ಒಂದು ಎರಡು ಮಟ್ಟ ಫೈನಲ್ ಮಾಡೋಣ ಸರ್.
ಹನ್ನೆರಡು ಅಲ್ವಾ ಮಾಡಲು?
ಹಾಂ ಸರ್, ಹನ್ನೆರಡು ಮಾಡಲು.
ನೋಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಸರ್.
ನೋಡಿ ಸರ್, ಗಾಡಿ ನೋಡಲಿ, ಸ್ವಲ್ಪ ಅದೇ ಕನ್ಸಿಡರ್ ಮಾಡಿಕೊಡೋಣ.
ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ ಸರ್, ಇದೇ ನಂಬರ್ ಹಾಕಿ.
ಸರಿ ಸರ್, ಓಕೆ.